Hello friends, welcome to AR3 cooking channel. ಇವತ್ತು ನಾನು ನಿಮಗೆ ಹೊಸದಾಗಿರೋ ಒಂದು ರೆಸಿಪಿ ಚಿಕನ್ನಲ್ಲಿ ಹೇಳ್ಕೊಡ್ತಾ ಇದ್ದೀನಿ. chicken ghee tawa roast ಅಂತ ಹೇಳಿ. ಇದಕ್ಕೆ ನಾನು ಒಂದು 1/4 kg ಚಿಕನನ್ನು ವಾಶ್ ಮಾಡಿ, ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ. ಸಾಲ್ಟ್, ಗರಂ ಮಸಾಲ, ಕಸ್ತೂರಿ ಮೇಥಿ, ಧನಿಯಾ ಪೌಡರ್, ಖಾರದ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಲೆಮನ್, ಕಾರ್ನ್ಫ್ಲೋರ್, ಅರಿಶಿನ, ಆಮೇಲೆ ಸೋಯಾ ಸಾಸ್. ಸೋಯಾ ಸಾಸ್ 1 ಸ್ಪೂನ್ ತೊಗೊಂಡಿದ್ದೀನಿ ಇಲ್ಲಿ. ವಿನೆಗರ್ ಕೂಡ 1 ಸ್ಪೂನ್ ತೊಗೊಂಡಿದ್ದೀನಿ ಇಲ್ಲಿ. ಸೊ ಇವಾಗ ನಾನು ಈ ಚಿಕನ್ಗೆ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಏನು ತೋರಿಸಿದ್ನಲ್ಲ ಇಂಗ್ರೀಡಿಯೆಂಟ್ಸು, ಆ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಸೊ ಮಿಕ್ಸ್ ಮಾಡಿದ್ದಾಗಿದೆ. ಇದನ್ನ ಒಂದು 10 ಮಿನಿಟ್ಸ್ ಅಷ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ ನಾನು, ಮ್ಯಾರಿನೇಟ್ ಮಾಡ್ತೀನಿ. ಸೊ ಆಫ್ಟರ್ 10 ಮಿನಿಟ್ಸ್ ಇದು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಅದು ಮ್ಯಾರಿನೇಟ್ ಆಗೋಷ್ಟರೊಳಗೆ ಒಂದು ಪ್ಯಾನಲ್ಲಿ ಆಯಿಲ್ನ ಇಟ್ಕೊಂಡಿದ್ದೀನಿ. ಈ ಆಯಿಲು ಚೆನ್ನಾಗಿ ಹೀಟ್ ಆಗಬೇಕು. ಆಯಿಲ್ ಚೆನ್ನಾಗಿ ಹೀಟ್ ಆದರೆ ಈ ಪೀಸಸ್ಗಳನ್ನ ಹಾಕಿದರೆ ತವ ಹಿಡಿಯಲ್ಲ, ಇಲ್ಲ ಅಂತಂದರೆ ತಳ ಏನಾಗುತ್ತೆ, ಹಿಡಿದು ಬಿಡುತ್ತೆ. ಸೊ ಹಾಗಾಗಿ ಎಣ್ಣೆ ಚೆನ್ನಾಗಿ ಕಾದಿದೆ ನೋಡಿ, ಗೊತ್ತಾಗ್ತಾಯಿದೆ ಪೀಸ್ಗಳನ್ನ ಹಾಕಿದಾಗ ಎಣ್ಣೆ ಕಾದಿರೋದು ನೀಟಾಗಿ ಕಾಣ್ತಾ ಇದೆ. ಸೊ ಇವಾಗ ಪೀಸ್ಗಳನ್ನೆಲ್ಲ ಒಂದೊಂದಾಗೆ ಹಾಕ್ತಿದ್ದೀನಿ. ಒಟ್ಟಿಗೆ ಎಲ್ಲದನ್ನೂ ಹಾಕ್ಕೊಂಬಿಡಿ, ಅದು ಚೆನ್ನಾಗಿ ಬರಲ್ಲ. ಸೊ ಈ ರೀತಿ ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಟು ಒಂದೊಂದೇ ಪೀಸ್ನ ಹಾಕ್ಕೊಳ್ತಾ ಬನ್ನಿ. ಸೊ ಇವಾಗ ನೋಡಿ, ನಾನೆಲ್ಲ ಪೀಸಸ್ಗಳನ್ನೂ ಹಾಕ್ಕೊಂಡಿದ್ದಾಗಿದೆ. ಇದು ಫುಲ್ ಏನು ಇದನ್ನು ಕುಕ್ ಮಾಡೋದು ಬೇಡ. ಸೊ ಮತ್ತೆ ರೋಸ್ಟ್ ಮಾಡ್ತೀವಲ್ಲ, ಹಾಗಾಗಿ ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ಎರಡು ಸೈಡ್ ಕೂಡ ತಿರ್ಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಲೈಟಾಗಿ. ಸೊ ನೋಡಿ, ಇವಾಗ ಇದೆರಡು ಸೈಡ್ ಕೂಡ ಬೇಯಿಸ್ಕೊಂಡಿದ್ದೀನಿ ನಾನು. ಇವಾಗ ಸ್ವಲ್ಪ ಅದರಲ್ಲಿರೋ ಎಣ್ಣೆ ಎಲ್ಲ ಇಂಗ್ಲಿ ಅಂತ ಹೇಳಿ ಇನ್ನೊಂದು ಜಾಲರಿಯಲ್ಲಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಎಲ್ಲ ಇಳಿಯುತ್ತೆ ನೀಟಾಗಿ. ನಾನು ಆಮೇಲೆ ಕೊನೆಯಲ್ಲಿ ನಿಮಗೆ ತೋರಿಸ್ತೀನಿ ಯಾವ ಥರ ಎಣ್ಣೆ ಎಲ್ಲ ಬಸ್ತು ಇದೆ, ಕೆಳಗಡೆ ಇಳಿದಿದೆ ಅಂತ ಹೇಳಿ. ಸೊ ಇವಾಗ ಒಂದು ಆನಿಯನ್ನು ಮತ್ತು ಒಂದು ಚಿಲ್ಲಿಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಪ್ಯಾನನ್ನು ಹೀಟ್ ಮಾಡಿಕೊಂಡು ಅದಕ್ಕೆ ಘೀ ಹಾಕೋತಾ ಇದ್ದೀನಿ. ಘೀ ಕೂಡ ಚೆನ್ನಾಗಿ ಕಾಯಬೇಕು. ಮತ್ತು ಸ್ಟವನ್ನು ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ಲೋ ಫ್ಲೇಮಲ್ಲಿ ಇಟ್ಕೊಬೇಡಿ. ಈ ರೋಸ್ಟನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡೆ ರೋಸ್ಟ್ ಮಾಡಬೇಕು. ಒಂದು 3 to 4 minutes ಅಷ್ಟು ರೋಸ್ಟ್ ಮಾಡಬೇಕು. ಸೊ ಹೈ ಫ್ಲೇಮಲ್ಲೇ ಇಟ್ಟು ತುಪ್ಪನೂ ಕೂಡ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಸೊ ಇವಾಗ ನೋಡಿ, ತುಪ್ಪ ಕೂಡ ಕಾದಿದೆ ಚೆನ್ನಾಗಿ. ಇವಾಗ ನಾನು ಆನಿಯನ್ ಮತ್ತು ಚಿಲ್ಲಿಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದು ಅಷ್ಟೇ 1 ಮಿನಿಟ್ ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಅಂದರೆ ಅದು ಘಮ ಬರಬೇಕು ತುಪ್ಪದಲ್ಲಿ ಆನಿಯನ್ದು, ಮತ್ತು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಸೊ ನೋಡಿ, ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ಇವಾಗ ನೋಡಿ, ನಿಮಗೆ ಕಾಣ್ತಾ ಇದೆ ಅದು ಕಲರ್ ಚೇಂಜ್ ಆಗಿರೋದು.
ಸೊ ಇವಾಗ ಇದು ರೆಡಿಯಾಗಿದೆ. ಈ ಚಿಕನ್ ಪೀಸಸ್ಗಳನ್ನ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೆನಪಿರಲಿ, ಸ್ಟವ್ ಮಾತ್ರ ಹೈ ಫ್ಲೇಮಲ್ಲೇ ಇರಲಿ. ಅದು ರೋಸ್ಟ್ ಆಗಬೇಕಲ್ವ ಚೆನ್ನಾಗಿ. ಮೀಡಿಯಮ್ ಫ್ಲೇಮಲ್ಲಿದ್ದರೆ ಅಷ್ಟು ಟೇಸ್ಟ್ ಬರಲ್ಲ. ಈ ಗೋಬಿ ಮಂಚೂರಿ ಆ ಥರದ್ದೆಲ್ಲ ನೋಡಿ ಹೈ ಫ್ಲೇಮಲ್ಲಿ ಇಟ್ಟೆ ಮಾಡ್ತೀವಲ್ವ, ಸೊ ಆ ಥರ ಇದನ್ನು ಕೂಡ ಹೈ ಫ್ಲೇಮಲ್ಲೇ ನಾವು ಮಾಡ್ಕೊಬೇಕಾಗತ್ತೆ. ಸೊ ಇವಾಗ ಚೆನ್ನಾಗಿ ರೋಸ್ಟ್ ಮಾಡ್ತಾಯಿದ್ದೀನಿ. ಇದು ಆಲ್ರೆಡಿ ಆಯಿಲೆಲ್ಲ ನಾವು ತೆಗ್ದಿದ್ದೀವಲ್ವ, ಸೊ ಹಾಗಾಗಿ ಅಷ್ಟೊಂದು ಆಯಿಲಿಯಾಗಿ ಇರೋದಿಲ್ಲ ಇದು. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಇಟ್ಕೊಂಡಿದ್ದೀನಿ ಲಾಸ್ಟಿಗೆ ಗಾರ್ನಿಷಿಗೋಸ್ಕರ. ಸೊ ನೋಡಿ, ಆಯಿಲೆಲ್ಲ ಅಷ್ಟು ಕಾಣಲ್ಲ ನೋಡಿ, ಆಲ್ರೆಡಿ ಆಯಿಲೆಲ್ಲ ಕೆಳಗೆ ಇಳಿದಿದೆ, ಅದರಲ್ಲಿ ಇಲ್ಲ ಚಿಕನ್ ಪೀಸಲ್ಲಿ ಅಷ್ಟೊಂದು ಆಯಿಲು. ಸೊ ಗೀನಲ್ಲಿ ಅದೇನಿದ್ರು ರೋಸ್ಟ್ ಆಗ್ತಾಯಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ರೋಸ್ಟಾಗಿ ಬರ್ತಾಯಿದೆ. ಒಂಥರ ಈ ಬಾರ್ಬಿಕ್ಯೂ ಚಿಕನ್ ಬರುತ್ತಲ್ವ, ಸಿಮಿಲರ್ ಆ ಟೇಸ್ಟನ್ನೇ ಬರುತ್ತೆ ಇದು ಕೂಡ. ಸೊ ಇವಾಗ ರೆಡಿಯಾಗಿದೆ chicken ghee tawa roast. ತುಂಬಾ ಚೆನ್ನಾಗಾಗಿದೆ. ಗಾರ್ನಿಷಿಗೋಸ್ಕರ ನಾನು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಇಷ್ಟಪಡ್ತಾರೆ ಮನೇಲೂ ಕೂಡ ಎಲ್ಲರೂ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.